ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಒಂದು ವಾರದಿಂದ ಹೊಂಗಿರಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದಲ್ಲಿ ತಾವು ನಿಸರ್ಗೋಪಚಾರ, ಪ್ರಕೃತಿ ಚಿಕಿತ್ಸೆ, ಯೋಗ ಚಿಕಿತ್ಸೆ ಇವುಗಳನ್ನೆಲ್ಲ ಪಡೆದುಕೊಂಡಿದ್ದೀರಿ, ಫಲಾನುಭವಿ ಆಗಿದ್ದೀರಿ. ಇಲ್ಲಿಗೆ ಬಂದಾಗ ಹೇಗಿತ್ತು ಮತ್ತು ಈಗ ಈ ಒಂದು ವಾರದ ನಂತರದಲ್ಲಿ ಇವತ್ತು ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಮತ್ತು ಇಲ್ಲಿನ ಒಂದು ವ್ಯವಸ್ಥೆ ಬಗ್ಗೆ ಮತ್ತು ಚಿಕಿತ್ಸೆ ಬಗ್ಗೆ ಮತ್ತು ನಿಮ್ಮ ಸ್ವ ಅನುಭವವನ್ನು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಬಂದಾಗ ನಾನು 64 kg ಆಗಿದೆ. ಮೈಯೆಲ್ಲ ಭಾರ ಭಾರ ಇತ್ತು, ಒಂದೊಂದು ರಿಜಿಡ್ ಇತ್ತು ಮೈಯೆಲ್ಲ. ಇಲ್ಲಿ ಬಂದಮೇಲೆ ಪ್ರತಿನಿತ್ಯ ಆನ್ಲೈನ್ ಯೋಗ ಕ್ಲಾಸ್ ಒಳಗೆ ಆಫ್ಲೈನೆಲ್ಲ ಭಾಗವಹಿಸಿದೆ. ಅದ್ರ ಜೊತೆಗೆ ಕೆಲವೊಂದು ನೀವು ಕೊಡ್ತಕ್ಕಂಥ ಎಕ್ಸಸೈಸಸ್ಗಳು ಅವೆಲ್ಲ ನನ್ನ ಮೈಯಲ್ಲಿರ್ತಕ್ಕಂಥ ಸ್ಟ್ರೆಚಿಂಗ್ ಥೆರಪಿಗಳು ನನ್ನ ಮೈಲಿರ್ತಕ್ಕಂಥ ಎಲ್ಲ ಜಡತ್ವವನ್ನು ದೂರ ಮಾಡ್ತು, ಸಂದುಗಳಲ್ಲಿರ್ತಕ್ಕಂಥ ನೋವುಗಳನ್ನು ಕಡಿಮೆ ಮಾಡ್ತು.
ಸ್ಟ್ರೆಚಿಂಗ್ ಥೆರಪಿ.
ಅದ್ರ ಜೊತೆಗೆ ನೀವು ನೀಡ್ತಕ್ಕಂಥ ಆಹಾರ ಚಿಕಿತ್ಸೆ ಅತ್ಯುತ್ತಮವಾಗಿದೆ. ಇಲ್ಲಿ ಆಹಾರ ಚಿಕಿತ್ಸೆ ಏನು ಇಲ್ಲೇ ಡಯಟ್ ಪ್ಲ್ಯಾನ್ ನಿಂತರ ನಾನು 3 kg ಕಡಿಮೆ ಆಗಿದ್ದೀನಿ ಒಂದು ವಾರದಲ್ಲಿ. ಈಗ 61 kgಗೆ ಬಂದಿದ್ದೀನಿ ನಾನು. ಅದ್ರ ಜೊತೆಗೆ ಮೈಯೆಲ್ಲ ನನ್ನ ಪೆಡಸ್ತನ ಕಡಿಮೆಯಾಗಿ ಮೈಯೆಲ್ಲ ಹಗುರಾಗಿದೆ. ನನಗೆಲ್ಲ ಬಾಡಿಯೆಲ್ಲ ಸರಿಯಾಗಿ ಬೆಂಡ್ ಆಗ್ತಾಯಿದೆ, ಸ್ಟ್ರೆಚಿಂಗ್ ಚೆನ್ನಾಗಿ ಸ್ಟ್ರೆಚಿಂಗ್ ಬರ್ತಾಯಿದೆ. ಮೇನ್ ನಮ್ಮದು ಹೊಟ್ಟೆ ಭಾಗ ನನಗೆಲ್ಲೂ ಕರಗ್ಸೋಕ್ಕಾಗಿದ್ದಿಲ್ಲ, ಬಟ್ ಇಲ್ಲಿ ಬಂದಮೇಲೆ ನನ್ನ ಹೊಟ್ಟೆ ಭಾಗ ಸರಿಯಾಗಿ ಕರಗಿದೆ. ಆಮೇಲೆ ನನ್ನ ಜೀರ್ಣಕ್ರಿಯೆ ನಾನು ಅಂದ್ಕೊಂಡಿದ್ದೆ ನಾನು ಸ್ಟ್ರಾಂಗ್ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು ನಾನು ಬೇರೆ ಮೆಂಟಲಿ ಅಷ್ಟು ಸ್ಟ್ರಾಂಗ್, ಫಿಸಿಕಲಿ ಸ್ಟ್ರಾಂಗ್ ಇಲ್ಲ ಅಂತಂದು. ಸೊ ಈಗ ಮೆಂಟಲಿ ಮತ್ತು ಫಿಸಿಕಲಿ ಎರಡೂ ಕೂಡ ನಾನು ಸ್ಟ್ರಾಂಗ್ ಆಗಿದ್ದೇನೆ. ನನ್ನ ಜೀರ್ಣಕ್ರಿಯೆ ಉತ್ತಮವಾಗಿದೆ. ನನಗೆ ಮಲಬದ್ಧತೆ ಇತ್ತು, ಅದು ಕೂಡ ನನಗೆ ಕಡಿಮೆ ಆಗಿದೆ. ಒಟ್ಟಾರೆಯಾಗಿ ಬೌದ್ಧಿಕ, ಶಾರೀರಿಕ, ಮಾನಸಿಕ ಮೂರೂ ಆಯಾಮದೊಳಗೆ ಇಲ್ಲಿ ಒಳ್ಳೆಯ ಚಿಕಿತ್ಸೆ ಸಿಗ್ತಾ ಇದೆ. ಉತ್ತಮವಾದಂಥ ಪರಿಸರ ಇದೆ, ಉತ್ತಮವಾದಂಥ ಉಪನ್ಯಾಸ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಭಜನೆ ನಡೀತಾ ಇದೆ. ನಮ್ಮ ಎಲ್ಲ ಆಯಾಮಗಳಲ್ಲಿ, ಎಲ್ಲ ಆಯಾಮದೊಳಗೂ ನಾವು ಇಲ್ಲಿ ಆರೋಗ್ಯಕರವಾಗಿ ಹೊರಹೊಮ್ಮಿದೆ ನಾ ಇಲ್ಲಿ ಬಂದಮೇಲೆ.
ನಮ್ಮ ಡಾಕ್ಟರ್ ಟೀಮ್ ಬಗ್ಗೆ ಏನು ಹೇಳ್ತೀರಿ?
ಇಲ್ಲೇ ಇಬ್ಬರು ಡಾಕ್ಟ್ರು, ಮೂರು ಜನ ಡಾಕ್ಟ್ರು ಬರ್ತಾ ಇದ್ದಾರೆ. ಇಬ್ಬರು ಅಲೋಪತಿ ಒಬ್ಬರು ಅಲೋಪತಿ ಡಾಕ್ಟ್ರು, ಇಬ್ಬರು ಆಯುರ್ವೇದ ಡಾಕ್ಟ್ರು ಬರ್ತಾ ಇದ್ದಾರೆ.
ಇಬ್ಬರು ಆಯುರ್ವೇದ.
ಅಲೋಪತಿ ಡಾಕ್ಟ್ರು ಹೇಳಿಕ್ಕಷ್ಟೇ ಅಲೋಪತಿ, ಬಟ್ ಅವ್ರು ಪೂರ್ಣ ಆಧ್ಯಾತ್ಮಿಕ ಡಾಕ್ಟ್ರ್ ಅಂತ ಹೇಳಿಕ್ಕೆ ಅಡ್ಡಿ ಇಲ್ಲ. ಉತ್ತಮವಾದಂಥ ಮಾರ್ಗದರ್ಶನ, ಉತ್ತಮವಾದಂಥ ಚಿಂತನೆಗಳು, ಭಗವತ್ ಚಿಂತನೆ, ಇಲ್ಲಿ ಒಳ್ಳೆ ರೀತಿ ಚಿಕಿತ್ಸೆ ಸಿಗ್ತಾ ಇದೆ. ಇಲ್ಲಿ ಬಂದರೆ ಎಲ್ಲ ಆಯಾಮದೊಳಗೂ ನಾವು ಬರೋದು ಕೇವಲ ನಾನು ಫಿಸಿಕಲಿ ಫಿಟ್ ಆಗ್ಬೇಕಂತ ಬಂದಿದ್ದೆ ನಾನು, ಬಟ್ ಇಲ್ಲಿ ನಾನು ಎಲ್ಲ ಆಯಾಮದೊಳಗೂ ನಾನು ಇಲ್ಲಿ ಫಿಟ್ಟಾಗಿ ಹೊರಗೆ ಬರ್ತಾ ಇದ್ದೆ.
ಇಲ್ಲಿ ಡಾಕ್ಟ್ರುಗಳು ಬಂದಾಗ ನಿಮ್ಗೆ ಏನಾದರೂ ಮೆಡಿಸಿನ್ಸ್ ಕೊಟ್ರಾ?
ಇಲ್ಲ, ಇಲ್ಲಿ ಯಾವುದೇ ಏನು ಔಷಧ ರಹಿತ ಚಿಕಿತ್ಸೆ ಇಲ್ಲಿ ಇದು, ಯಾವುದೇ ಮೆಡಿಸಿನ್ಸ್ ಇಲ್ಲ. ಓನ್ಲಿ ಇಲ್ಲಿ ಎಕ್ಸಸೈಸು ಪ್ಲಸ್ ಆಹಾರ, ನಮ್ಮ ಆಹಾರ, ಆಮೇಲೆ ವಿರೇಚನ ಕ್ರಿಯೆ, ಎಲ್ಲ ಯೋಗಿಕ ಕ್ರಿಯೆಗಳೇನಿದಾವಲ್ಲ, ಈ ಎಲ್ಲ ಕ್ರಿಯೆಗಳ ಮೂಲಕ ನಮ್ಗೆ ಇಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾಯಿದೆ. ಯಾವುದೇ ಔಷಧಿಗಳು ಇಲ್ಲದೆ.
ನಿಮ್ಗೆ ಅನುಕೂಲ ಆಗಿದೆಯಾ?
ಭಾಳಷ್ಟು ಸರ್, 80% ನನ್ನೆಲ್ಲ ದೇಹದ ನೋವುಗಳು ಕಡಿಮೆ ಆಗಿದ್ದಾವು.
ಹ್ಞೂ.
ಇಲ್ಲಿ ಕೊಟ್ಟಂಥ ಡೈಟ್ ಪ್ಲಾನನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ.
ನಿಮ್ಗೆ ಏನೇನು ಮೂಲಭೂತವಾಗಿ ಇಲ್ಲಿಗೆ ಬರಲಿಕ್ಕೆ ಏನು ಮೂಲಭೂತವಾಗಿ ಏನು ಸಮಸ್ಯೆ?
ನನಗೆ ಮೂಲ ಈಗ 2-3 ವರ್ಷದಿಂದ ನನಗೆ ಸರ್ವೈಕಲ್ ಸ್ಪ್ಯಾಂಡಿಲೋಸಿಸ್ ಆಗಿತ್ತು. ಅದಕ್ಕೆ ಬೇರೆ ಕಡೆ ತೋರಿಸಿದೆ, ನನಗೆ ಅಲ್ಲಿ ಪರಿಣಾಮಕಾರಿ ಚಿಕಿತ್ಸೆ ಸಿಕ್ಕಿರಲಿಲ್ಲ. ನಿಮ್ಮ ಆನ್ಲೈನ್ ಕ್ಲಾಸ್ ಒಳಗೆ ನಾನು ಭಾಗವಹಿಸಿದ ಮೇಲೆ, ನಿಮ್ಮ ಇಲ್ಲಿ ಬರ್ತಕ್ಕಂಥ ಆಸನಗಳನ್ನ ನೋಡಿದ ಮೇಲೆ, ಆ ಆಸನಗಳು ನನಗೆ ಇಫೆಕ್ಟಿವ್ ಅನಿಸಿದ ಮೇಲೆ ನಾನು ಇಲ್ಲಿ ಚಿಕಿತ್ಸೆಗಾಗಿ ನಾನು ನಿಮ್ಮ ಹತ್ರ ಬಂದಿದ್ದೆ.
ಅನುಕೂಲ ಆಗಿದೆ ಅಲ್ಲ?
ಆಗಿದೆ ಸರ್.
ಆಗಲಿ, ಧನ್ಯವಾದಗಳು.
ಓಕೆ ಸರ್, ಧನ್ಯವಾದ.